ಉಂದಿಲ್ಲಗೆ ಅನ್ ಬರಂದ ಏತ್ ಸಮಯ ಅಂಡ್ ಕಾರ್ದಾನಿ ಬೊಲ್ದು ಐತ ಸೀಕ್ರೆಟ್ ದಾದೆ ಪನ್ಲೆ.
ಅವು ನ್ಯಾಚುರಲ್.
ಇತ್ತೆ ಒಂದು ಬೇಲೆಗ್ಲ ಎತ್ತುಂಡಲ ಬರ್ಪುಜ.
ಇತ್ತೆ ಒಂಜಿಲ ಮೀನ್ ಇಜ್ಜೆ, ಅಪ್ಪಗ ಏತ್ ಮೀನ್ ಇತ್ತು, ಕ್ಯಾಟ್ಲಾಕ್, ಬೂತಾಯಿ, ಬಂಗುಡೆ. ನಮ್ಮ ನೇರ್ಲ ಕೆರಿಯರ್ನೆಲ್ಲ ನಮ್ಮ ಎರೆಗ್ಲ ಗೊತ್ತಾಪುಜಿ. ಪೋಯಿ ನಮ್ಮ ಫಸ್ಟ್.
ಇಂಚನೆ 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 ಮರ್ಲೆ ಲೆಕ್ಕ ಮಲ್ಪುನ.
ಬಲೆ ಬಲೆ ಗಾಯ್ಸ್.
Hello, welcome back to my YouTube channel. So ನಲ್ಲ ಏರ್ ಮಾತ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ್, ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪಲೆ, ಅಂಚನೆ ಲೈಕ್ ಶೇರ್ ಕಮೆಂಟ್ ಪೂರ ಮಲ್ಪಲೆ. ಸೊ ಈತ ದಿನ ತುಂಬ ದಿನ ನಾನು ವ್ಲಾಗ್ ಮಲ್ಪಂದೆ, ಇನೀ ಸ್ಟಾರ್ಟ್ ಮಲ್ದೆ ವ್ಲಾಗ್ ನಾನು. ಸೊ ಈತ ದಿನ ದಾದೆ ಪಂಡ ಎಕ್ಸಾಮ್ ಒಂಜಿ ಒಂಜಿ ಮಧ್ಯಡ್ ಎಂಕ್ ಎಕ್ಸಾಮ್ ಬತ್ತುನೊಂದೊಂಜಿ ಬೊಕ್ಕ ದಾದ ಪಂಡ ಎಂಕ್ ಹುಷಾರಿತ್ತಿಜಿ, ಒಂಜಿ ವಾರ ಅಂಡ್ ಎಂಕ್ ಹುಷಾರಿಜ್ಜಂದೆ. ಸೊ ಅಂಚಾದ್ ಯಾನು ವ್ಲಾಗೇ ಮಲ್ತಿಜ್ಜಾಂಡ್. ಸೊ ಅಂಚಾದ್ ಇನಿ ಸ್ಟಾರ್ಟ್ ಮಲ್ದೆ ಗೈಸ್. ಇನಿ ದಾದ ಪಂಡ ಇನಿ ಇಲ್ಲಡುಲ್ಲೆ ಏರ್ಲ ಇಜ್ಜೆರ್ ಇಲ್ಲಡ್ ಪೂರ ಮದಿಮೆ ಪೋತೆರ್. ಒಂಜಿ ಎಂಕಲ ಊರ್ದ ಒಂಜಿ ಮದಿಮೆ ಉಂಡು, ಅಂಚ ಸೀದಾ ಅಕ್ಕನಡೆ ಪೋಪುನ. ಅಕ್ಕ ಬೊಕ್ಕ ಯಾನ್ ಇಂಚ ತಿರ್ಗೊಂಬರ್ಕ ಇಂಚ ಎಂಕ್ಲ ಅಪಗ ಎಲ್ಲಿ ಇಪ್ಪುನ ಮಾತ ತಿರ್ಗೊಂದು ಪತ್ತೊಂದು ಮಾತ ಇತ್ತೆ ಇಲ್ಲಡೆ ಇತ್ತೊಂತಿಜ ಫಸ್ಟ್ ಆಫ್ ಆಲ್. ಸೊ ಇತ್ತೆ ಅಂಚ ಪೋಯಿ ಒಂಜಿ ಹಳ್ಳದ ಅಂಚೆ ಗಂಡಲ ಪೋತ್ ಬರ್ಕ ಪಂದ್ ಇತ್ತೆ ಪಿದಾರ್ದ ಪಿದಾರ್ದು ಪೊಕ್ಕಡೆ ಪಿದಾರ್ದ ಗೈಸ್. ಆತೆ ದಾಲ ಪಾಡ್ಜಿ, ಮೋನೆಗೆ ಒಂಜಿ ಕ್ರೀಮ್ ಪಾಡ್ದೆ, ಒಂಜಿ ಲಿಪ್ಸ್ಟಿಕ್ ಪಾಡ್ದೆ, ಬೊಕ್ಕ ಒಂಜಿ ಐಲೈನರ್ ಪಾಡ್ದೆ, ಆತೆ ಬುಡ್ನ. ಪೊಕ್ಕಡೆ ಇಂಚೆ ನಾನು ಇಂಚೆ ಇಲ್ಲಡಿತ್ರ ಪಾಡುಜಿ, ಬಟ್ ವ್ಲಾಗ್ ಮಲ್ತೊಂದುಲ್ಲ ಆಯ್ತಾ ಒಂಚೂರು ಪಾಡ್ನಿ ಆತೆ. ಸೊ ಎಸ್ ಗೈಸ್, ಪೋಯಿತ್ತೆ ತೋಟಡ್ ಪೋರಲ ಅಪ್ಜಿ ಅಕ್ಕ ಪಿದಾಡ್ದೇರ ಇಜ್ಜ ಗೊತ್ತುಜಿ ಗೈಸ್. ಹಾಂ ಪಿದಾಡ್ದರು ಉಂದಿಲ್ಲಗೆ ಅನ್ ಬರಂದ ಏತ್ ಸಮಯ ಅಂಡ್. ಹ್ಮ್ ಅಕ್ಕ ಮದ್ಮೆಗ್ ಪೋಯ್ಬೇಕಾರ ಬೊಕ್ಕ ಯಾನ್ ಬತ್ತಿನ ಇಜ್ಜ ತಿಡೆಗ್ ಯಾನ್ಲ ಮೀರ್ಲ ರೆಡಿ ಜನ ಇನಿ ಪಯ ಪೊಕ್ಕಡೆ ಇಂಕ್ಲ ಮಲ್ಪರ ಬೇತೆ ಬೇಲೆ ಇಜ್ಜ ಐಕ್ ಪೋಪ್ನ ವ್ಲಾಗ್ ಇತ್ತೆ ಇದ್ದ ಇತ್ತೆ ಎಂಕುಲು ಪಿದಡೊಂದುಲ್ಲ ಗೇಟ್ ದೆಪ್ಪುಂಡ ಕುಂಟಿತ್ರ ಪಸಂದುಲ್ಲ ಅರ್ಧಾರ ಕುಂಟಿಜ್ಜೆ ಪೂರ ಅರ್ಧ ಪಾಡ್ದಾರ.
ಪೂರಾ ವಾಷಿಂಗ್ ಮಿಷಿನ್ ಪಾಡ್ದು ಅದ್ದು ಪಾಡ್ದು.
ಸುರುಕೊಂದು ರೋಡ್ ಎಂಚ ಪಂಡ ಬಜಿ ಮಣ್ಣು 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 ಇತ್ತು ಇತ್ತೆ ಅಂತೆ ಟಾರ್ ಪಾಡ್ದೆರ್.
ಇತ್ತೆಲ್ಲ ಇತ್ತೆಲ್ಲ ಮಣ್ಣೆ.
ಮಣ್ಣುಂಡು ಆಂಡ ಚೂರು ಟಾರ್ ಪಾಡ್ದೆರ್, ಟಾರ್ ಪಾಡ್ದಿತ್ತೆರ್. ಟಾರ ಕಾಂಕ್ರೀಟ ಕಾಂಕ್ರೀಟ್ ಪಾಡ್ದಿತ್ತೆರ್.
ಕಾಂಕ್ರೀಟ್.
ಬೊಕ್ಕ ಅದ್ ಇಜ್ಜಿ ಟಾರ್ಂದೆ
ಅತ್ ಅವು ಟಾರ್ ಪೋದು ಅಲ್ಪ ಅಲ್ಪ ಮಣ್ಣು ಆತು.
ಹಾಂ ಒಂಚೂರು ಅಲ್ಪ ಅಲ್ಪ ಇತ್ತೆ ಆಂಡಲ ಒಂಚೂರು ಗುಂಡಿ ಗುಂಡಿ ಉಂಡು. ನನ ಓಟು ಪೂರ ಆಯ್ ಬೊಕ್ಕ
ಬೊಕ್ಕ ಅಂಬಿ ಪೂರ ಇಪ್ಪುಜಿ ಓಟುದಪಗ.
ಏರ್ಲ ಇಜ್ಜೆರು ಜೋಕ್ಲೆ ತೋಜುಂಡು ಇಜ್ಜಿಂಡ ರೋಡ್ ಜೋಕ್ ಪೂರ ಇಪ್ಪೆರು.
ಅಲ್ಲ.
ತೂಲೆ ಗೈಸ್, ಎಂಕುಲು ದುಂಬು ಮತ ಒಂದು ನರ್ಸರಿಗ್ ಬೇಲೆ ಬರುವಂತ ಈನ ವೀನ ಬೇಲೆ ಬುಟ್ಟಿ ಮತ ಬುಟ್ಟಿ ದಿಂಜಾವರ ಬರುವಂತ ಬೊಕ್ಕ ಗಿಡ ನಡ್ರ ಮತ ಬರೊಂದಿತ್ತ.
ಹಾ, ಗಿಡ ನಡ್ರ ಎಡ್ಡೆ ಟೈಮ್ ಪಾಸ್ ಮಂತೊಂದಿತ್ತ.
ಇತ್ತೆ ಒಂದು ಬೇಲೆಗ್ಲ ಎತ್ತುಂಡಲ ಬರ್ಪುಜ. ಮೇರ್ ಮೇರಪಗ ಬಜಿ ಕಂಡಡೆ ಇತ್ತೊಂದಿತ್ತೆ. ಇಂಚನೆ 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 ಮರ್ಲೆ ಲೆಕ್ಕ ಮಲ್ಪುನ.
ಬಲೆ ಬಲೆ ಗಾಯ್ಸ್, ಬಲೆ ಬಲೆ.
ಸ್ಟಾರ್ಟ್.
ನೀರಂತ ಕಮ್ಮಿನೇ ಉಂಡು.
ಹಾ, ಈಜಿನ ಅಪಗ ಏತಿತ್ತು ನೀರು ಕಮ್ಮಿ ಗೈಸ್, ನೀರಿತ್ತೆ ನೀರು ಜಾಸ್ತಿ ಇಜ್ಜಿ
ಎಂಕ್ಲೆನ ಹಳ್ಳ ಎಂಕ್ಲೆನ ಹಳ್ಳ ಎಡ್ಡೆ.
ಇತ್ತ. ಮೀನು ಜೊತೆ ಒಂಜಿಲ ಮೀನು
ಎಂಕ್ಲೆನ ಹಳ್ಳ ತುಲೆ ಎಂಚುಂಡು.
ಅವಳು ತೊಂದೆ ಕಪ್ಪೆತೆ ಅವು.
ಹಾ,
ಅವಳೊಂದು ಒಂಜಿ ರಾಶಿ ತೊಂದೆ ಕಪ್ಪೆ ಉಂಡು.
ತೊಂದ್ರೆ ಉಂಡು ತೊಂದ್ರೆ.
ಉಂದೇ ಎಂಕ್ಲೆನ ಹಳ್ಳ. ಇಡೆಗ್ ಎಂಕುಲು ಫಸ್ಟ್ ಕುಂಟು ಮಾತ ಅರ್ಧರ ಬರಂತ ಇತ್ತೆ ಬರ್ಪುಜ.
ಸೇವುಂಡು ಸೇವುಂಡು ಎರಗ್ ಬೋಡು ಬಲ್ಲೆ ಎಂಕ್ಲೆನ ಹಳ್ಳಗ್.
ಇಲೆ ಶೋಕ್ ಆಪುಂಡು ಇತ್ತೆ ಮೂಲು ಕುಲ್ಲರೆ.
ಈ ಕಾರ್ದಿನಾಗ ಕಪ್ಪೆನೆ ಬಲ್ತುಂಡವ್ಲು ಅಂಚಿ. ಎಂಕ್ಲೆನ ಫೀಲಿಂಗ್ಸ್ ಪನೊಂಡ್ರೆ ಇಡೆ ಬರ್ಪೇಡ ಎಲ್ಲ ಪ್ರಜ್ಜಿಲ್ಲ.
ಮೇರೆಗ್ ದಾದಡ್ಲ ಬೇಜಾರ್ ಆನಗ ಮೂಲ್ ಬತ್ತ್ ಬುಲ್ತೊಂದಿತ್ತೆರ್ಗೆ
ಈನಗೆ
ಬುಲ್ತೊಂದಿತ್ತೆರ್.
ನೋ ಏಪಲ ಖುಷಿ ತಿಪ್ಪೊಡು ಅದೇ.
ಇರೆನ ಕಾರ್ದಾನಿ ಬೊಲ್ದು ಐತ ಸೀಕ್ರೆಟ್ ದಾದೆ ಪನ್ಲೆ.
ಅವು ನ್ಯಾಚುರಲ್ ನ್ಯಾಚುರಲ್ ಅವು ಅಂಚೆನೆ.
ನ್ಯಾಚುರಲ್ ಬ್ಯೂಟಿರಾ
ಹಾ,
ಏಕ್ಲೆನ ಪೂರ ಕಾರ್ತಲೆ.
ನ್ಯಾಚುರಲ್ ಅವು ದಾಲ ಮಂತರ.
ಮೀನು ಇಜ್ಜದ ಅನ್ನ ಏಜಿನ ನೆಟೆನೆ ಇತ್ತುಂಡತ ಮೀನ್ ಓಲು
ಇಜ್ಜಿ ಎಕಡೆ ಇತ್ತುಂಡು ಅಂಚಿ ಪೋಯ್ ಅಂಚಿ ಪೋಯ್.
ಫಸ್ಟ್ ಪೂರ ನಮ್ಮ ಅಂಚಿ ಪೂರ ಅರಂಟೊಂಪು ಅಂತತೆ.
ಹಾ,
ನೆಟೆ ಎಂಕ್ಲು ಏತ್ ಈ ಜಾಕದ ಪಂಡ ಇತ್ತೆ ಉಂದು ಈತ್ ಎಲ್ಲಿ ಆತುಂಡು. ಫಸ್ಟ್ ಏತ್ ಮಲ್ಲ ಇತ್ತುಂಡು ಗೊತ್ತುಂಡ ಒಂಜಿ ಏತ್
ಎಂಕ್ಲು ಈ ಜಾಗದ ಎಲ್ಲಿ ಅದ್ ಪೋತು.
ಪಂಡ ಈ ಜಾಕಿದ ತಕ್ಷಣ ನೀರ್ ರಟ್ಟುಂಡ.
ಅದೇ ಅದೇ ಗಾಯ್ಸ್, ತುಲೆ ನೀರ್ ತುಲೆ ಬತ್ ಪರ್ಲೆ ನೀರ್ ಇಜ್ಜನ.
ದಾಯಕ್ಲೆ ಬೇತೆ ನೀರಿಜ್ಜ ಪರ್ರ.
ನೀರು ಗೊಬ್ಬುಲೆ ಬಲೆ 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 ಗೊಬ್ಬುಗ.
ಇಂಚಿನ ಫಾಲ್ಸ್ ಓಲಂಡಲ ತೂತಾರ ನಿಕ್ಲು?
ಜೀವಮಾನ ತೂತಿದ್ದಾರೆ. ಎಂಕ್ಲೆನ ಊರು ಸೀಗೋಡ್ ಪಂಡ ಕಮ್ಮಿನ ಓವೇಟ್ಲ ಕಮ್ಮಿ ತುಲೆ.
ವೆದರ್ ವೆದರ್ ತುಲಿ ಚೂರು ಬರ್ಸ ಬತ್ತಂಡ ಮೂಲೆಂಕ್ಲು ಓಲ್ ಕುಲ್ಲು ಒಂದೇ ಗೊತ್ತಿದ್ದು.
ಕೊಡಲ ಬೊಚ್ಚಿ ಬಂತು ಮೋಲು.
ಯಾನ ಕೊಡೆ ಪತನು ಬೊಡ್ಚಿ ಬಂತೆ.
ಸರಿ ಹಾಕೊಂಡೆ ಪೋಪೆ ಬರ್ಕ ಮಿನಿ ಆಗ.
ಓಡ್ಲಿ ಮೀನ್ ತೋಜ್ಜಿ ಒಂಜಿಲ.
ಅಲ್ಲೇನ್ ಕಾಣತ ನನ್ನ ಬರಲ್ಲ.
ಬತ್ತಿನ ಒಂಜಿ ಮೀನ್ ಅಂಡಲ. ಎಂಕ್ಲೆನ ಒಂದು ಜಲಪಾತ.
ತುಲೆ ಐತು ಸುಮಾರು ಜನ ಪೂರ್ತಿ ಐತೆ.
ಏ
ಏತ್ ಮಲ್ಲ ಉಂಟು ತುಲೆ ಗಾಯ್ಸ್.
ಪನ್ಲೆ ಸುಮಾರು ಜನ
ಮಲ್ಲ ಉಂಟು, ಸುಮಾರು ಜನ ಪೂರ್ತಿ
ಬೂರ್ದನ್ ಮಾತ್ರನಾ?
ಪೂರ್ತಿ ಮಾತ್ರ ದಾಲ.
ಸೈದು ಬೂರ್ದನ್ ಮಾತ್ರ ಸೈದು. ಬೊಕ್ಕ ಗಣಪತಿ ಪೂರ ಮೂಲೆ ಬಿಡ್ಪುನತ.
ಓ ನಮ್ಮ ಸೀಗೋಡ್ದತ್ತು ಎಲ್ಲಿ ಜೋಕುಲ್ ಮಾಡ್ತಾರೆ ಆ ಗಣಪತಿ ಮಾತ್ರ. ತಪ್ಪದೆ.
ಈತೆಲ್ಲ ಗಣಪತಿ ಮಲ್ಪೆರ್ ಮೂಲು ಅವೆನ್ ಕನಕ್ ಉಂದೇ ನೀರು ಪಾಡುವೆರ್. ಸಕ್ಕದಾದುಂಡು.
ಒಂಜಿಲ ಮೀನ್ ಇಜ್ಜೆ ಅಪ್ಪಗ ಏತ್ ಮೀನ್ ಇತ್ತು, ಕ್ಯಾಟ್ಲಾಕ್, ಬೂತಾಯಿ, ಬಂಗುಡೆ, ಜಿಲೇಬಿ ಜಿಲೇಬಿ ಪೂರ. ಇತ್ತೆ ಒಂಜಿಲ ಇಜ್ಜಿ, ಪೂರ ಸೀಂಟದ ನಾಲಯೇ ಪಾಡ್ದು ಸೀಂಟುದೇರು ಏರ.
ಬೊಕ್ಕಿ ನೀನಿತ್ತುಂಡು ಆಮೆ ಮತ.
ಆ ಆಮೆ ಇತ್ತುಂಡು, ಡೆಂಜಿ ಇತ್ತುಂಡು, ಬೊಕ್ಕ ಉಂದು ಎಟ್ಟಿ ಎಟ್ಟಿ ಇತ್ತುಂಡು.
ಹಾ ಬೊಕ್ಕ
ಇತ್ತೆ ಇತ್ತೆ ಇಜ್ಜಿ, ಏರ ನಾಲಯೇ ಪಾಡ್ದೇರು ಪಂಡತ ಪೂರ ಸೀಟಂ ಪೋತೇರು. ಇತ್ತೆ ಕಪ್ಪೆ ಒಂಜಿ ರಾಶಿ ಉಂಡು.
ತೊಂದೆ ಕಪ್ಪೆ ಅಲ್ತುಲೆ ಆಯ್ತೊಂಚಿ ಬನ್ನಕ ರಾಶಿನೇ ತೋಜಿಡೆ ಎಂಕ್ಲೆಗ್. ಮುಲ್ತುಲೆ ಗೈಸ್, ಒಂಜಿ ಎಲ್ಲೋ ಫ್ಲವರ್ಗೆ ಮೇರ್ ನಡ್ತುನ್ಗೆ ಅವು ಫ್ಲವರ್ನ್ ಅಪಗ ಕರ್ಂಬುದ ಗಿಡಕ್ಲಿ ಏತ್ ಬೋಡು.
ಆ, ಬಲೆ ಬಲೆ ಫ್ರೀ
ಏತ್ ಕರ್ಂಬುದ ಗಿಡ ಬೋಡು ನಿಕ್ಲೆಗ್ ಮೂಲುಂಡು.
ದುಡ್ಡು ಕೊರಡುಂದೇ ಇಜ್ಜಿ, ಫ್ರೀ ಬತ್ತ ಪತಪೋಲಿ.
ಅವು ಕರ್ಂಬುದ ಗಿಡ ಅತ್ತು ಗೈಸ್, ಬೊಕ ಬರೊಚ್ಚಿ ಪಜಿರ್ ಮಲ್ಲ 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 ಪಜಿರುಂಡು. ಪಜಿರ್ ಮತ್ತ ಬೋಡಿತ್ನಕ್ಲು ಬೋಡಂಡ ಇಡೆ ಬಲೆ.
ಕರ್ಬ.
ಬಲೆ ಕರ್ಬು ತಿನ್ಕ ಬಲೆ ಬಲೆ.
ಇಜಿಂಡ ನೆಟೆ ಆನೆ ಒಂತೆ ಇಪ್ಪೆದ. ಇಂದ್ ಎಂಕ್ಲ ಚೈಲ್ಡ್ಹುಡ್ ಮೆಮೊರೀಸ್ ಪೂರ ನೆಟೆ ಬತ್ತ್ ಕುಲೋನೊಂದಿತ್ತ ಎಂಕ್ಲು. ಇತ್ತೆ ಏರ್ಲ ಬರ್ಪುಜೆರ್, ಪೂರ ಮದ್ಮೆ ಆದ್ ಪೋತೆರ್.
ಮದ್ಮೆ ಆತೇರು, ಪರಬೇರ್ ಆತೇರು, ಬೊಕ್ಕ ಪೂರ ಬಲ್ತುದೇರು.
ಆತ್ ಬೇಗ ಎಂಚ ಪರಬೇರಾತಿನಿ ಅಕ್ಲು. ಉಂದು ಪೂರ ಕಂಡ ಮೊಕ್ಲೆನ.
ಇಂದು ಪೂರ ಕಂಡ ಏರ್ನ?
ನಿಕ್ಲೆನನೆ.
ಎಂಕ್ಲತ್ತಪ್ಪ ಬೊಕ್ಕ ಬರುವೆರ್ ಇಲ್ಲಗ್.
ಜಾಗ ಇತ್ತುಂಡ ಕೊರ್ಲೇನ್ ಕೇನರ. ಉಂದು ಎಂಕಲ್ಲ ಊರ್ದ ಪರಿಸರ ಇಂಚ ಉಂಡು.
ಮರಿಯಲಗ್ ಬೇಲೆ ಜನಕ್ ಪೂರ ಇಡೆಗ್ ಬಲೆ, ಬೇಲೆ ಜನ ಮುಲ್ಪ ತೌರ ಪೋಲಿ, ಎಂಕ್ಲೆಗ್ ಒಂತೆ ಹೆಲ್ಪ್ ಆಯ್ಲಕ್ಕ ಆಪುಂಡು.
ಅಕ್ಲೆಗ್ ದುಡ್ಡು ಬೊಡ್ಚ ಬತ್ತುಂಡು.
ದುಡ್ಡು ದಾಯೆ?
ಎರೆಗ್ ಮತ್ತ ತೇವು ತಿನೋಡುಂದು ಆಸೆ ಆಪುಂಡು ಅಕ್ಲು ಪೂರ ಇಡೆ ಬಲೆ. ನಾಯಿ ಸಂತೆ ಉಂಡು ನೆಟೆ ತೇವು.
ತೇವು ಇಡೆ ತಿನರ ಬರೋಚಿ, ಪತ ಪೋರ ಬಲೆ, ಬೊಕ ಕಿರ್ಮುಂಡು ಆತೆ ದೊಂಡೆ.
ಕೆಲವರೆಗ್ ತೇವು ಎಂಚ ಗೊತ್ತಿಪ್ಪುಜಿ, ಎಂಚ ಕೈ ಮಲ್ಪುನಂದು.
ಅಂದ.
ಕೆಲವರೆಗ್ ಏರೆಗ್ ಗೊತ್ತಿಪ್ಪು, ಎಂಕುಲ.
ಹಾ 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 ಈ ವಾರ ಪುಂಡಿ ಮಂತದ್ ಈತ್ ಈತಿತ್ತು ಮನಮಲ್ಲ. ಆ ಪಾಕಿಸ್ತಾನದಕ್ಲೆನ ಐಟೆ ಪಾಡ್ದ ಹಾಕದ್ ಕೆರೊಲಿ ಆನಿ.
ಏಪಯೇ. ಆ.
ಈತ್ ನೇಲ್ಯ ಈತಿತ್ತು ನೇಲ್ಯ ಒಂದೊಂದು ಪುಂಡಿ ಎಂಕ್ ಅವೆನ್ ತೂದೆ ಸಾಕಾತುಂಡು ಅಂದ್ ಗಾಯ್ಸ್ ಕೇಳ್ಲೆ ಅಲ್ಡ.
ಅವ್ ಅಪಗ ಎಂಕ್ ಬರೊಂದಿತ್ತುಜಿ, ಫಸ್ಟ್ ಟೈಮ್ ಟ್ರೈ ಮಲ್ದಿನಿ ಯಾನ್ ಪುಂಡಿ. ಈತ್ ಎಲ್ಯ ಅವತ್ತವ್ ಯಾನ್ ಈತ್ ಎಲ್ಯ ಮಲ್ತದ್ ನಾವು ಈತ್ ಮಲ್ಲ ಆತುಂಡು ಗೊತ್ತುಂಡೆ.
ಎಂಕ್ ಅವೆನ್ ತೂದು ತೆಲ್ಕೆಡು ಯಾನ್ ಪುಂಡಿ ತಿಂತುಜಿ, ಬೊಕ್ಕ ತೂಕಂದು ಒಂತೆ ಟೇಸ್ಟ್ ಮಂತೆ.
ಎಂಚ ಆದಿತ್ತುಂಡು?
ಎಡ್ಡೆ ಆದಿತ್ತು. ಇತ್ತೆಂತ ಇಂಪ್ರೂವ್ ಆತ ಅನ್ಸುದತ.
ಇತ್ತೆನ್ ಅಂದಂದು ಈರ್ನ ದಿನ ಚಿತ್ರಾನ್ನ.
ಇಜ್ಜಿ, ಇತ್ತೆ ಇಂಪ್ರೂವ್ ಯಾನ್ ಬಿರಿಯಾನಿ ಪೂರ ಮಂತೊಂದುಲ್ಲೆ ಗೊತ್ತಾ, ಎಲ್ಲ ಪಲಾವ್ ಮನ್ಪೊಡೊಂದುಲ್ಲೆ.
ಮೇರ್ನ ದಿನ ಕಾಂಡೆದ ತಿಂಡಿ ಚಿತ್ರಾನ್ನ.
ಇಜ್ಜಿ ಗಾಯ್ಸ್, ನಂಬೊಚ್ಚಿ ನಂಬೊಚ್ಚಿ
ಮೇರ್ನ ಇಲ್ಲಗ ಏಪ ಪೋಂಡಲ ಕಾಂಡೆ ಚಿತ್ರಾನ್ನ ಇಪ್ಪುಂಡು ಗೈಸ್.
ನಂಬೊಚ್ಚಿ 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 ಏರ್ಲ ನಂಬೊಚ್ಚಿ. ಯಾನ್ ದಿನಾಲ ತರ ತರತ ಬಗೆ ಬಗೆತ ತಿಂಡಿ ಮನ್ಪೆ.
ಬಗೆ ಬಗೆತ. ಇನಿ
ಇನಿ ಪಲಾವ್ ಮಂತಿತ್ತೆ.
ಕಾಂಡೆ ಬೊಕ್ಕ ಚಿತ್ರಾನ್ನ ಪನೊಂದು ಪೋಯಾರ್.
ಅವು ಕೋಡೆತ.
ಪೂರಾ ಸ್ಪ್ರಿಂಕ್ಲರ್ ಸ್ಪ್ರಿಂಕ್ಲರ್ ಪೂರ ಒಯ್ತೊನ್ವೆರ್ ನೀರ್ ಮಾತ.
ಹಾ.
ಮೂಲು ಎಂಕ್ಲೆಗ್ ಕುಂಟ
ಎಂಕ್ಲೆ ದಾಲ ಇಜ್ಜಿ, ಐಕೆ ಎಂಕ್ಲೆ ಬರ್ಪುನಲ್ಲ ಇಜ್ಜಿ.
ಕುಂಟಾರ್ದರ ನೀರ್ ಇಪ್ಪುಜಿ.
ಅಂಚ ಬಂದ್ ಕುಂಟ ಅರ್ಧ ಕುಲ್ಲುಜ ಅರ್ಧ ಉಪ್ಪ ಇತ್ತೆ ನೀರು ದಾಲ ಬಂಗ ಇಜ್ಜಿ.
ಇಲ್ಲಗೆ ಬರ್ಪುಂಡು.
ಆ.
ಎಂಕುಲು ಒಂಜಿ ಏತ್ ಬಂಗ ಬೈದ ಪಂಡ ಎಲ್ಯರ್ದೇ ಎಂಕುಲು ಪೂರ ಬೇಲೆ ಮಲ್ತದ ಬಂಗ ಬತ್ತುದು ಎಲ್ಲಿ.
ಅಂದು ತಾನೆ.
ಅಂದು ಗಾಯ್ಸ್ ದಾದ ಪನ್ಪು ಎಲ್ಲಿ
ಎಲ್ಲಿ ಹಿಡ್ದು ಇಜ್ಜನೆ ಎಂಕ್ಲು ಎಂಕ್ಲೆನ ಫಸ್ಟ್ ಸಂಬಳ ಇತ್ತು ಪನ್ಲೆ.
ಅಚ್ಪರ್ಪೈ
ಅಚ್ಪರ್ ರೂಪಾಯಿ ಹಿಡ್ದು ಎಂಕ್ಲು ಸ್ಟಾರ್ಟ್ ಮಲ್ದಿನ. ಅಪಗ ಎಂಕ್ಲೆಗ್ ಒಂಜಿ ಅಚ್ಪರ್ ರೂಪಾಯಿಯೇ ಒಂಚೂರು ಅವೇ ಒಂಥರ ಮಲ್ಲ ಆತ್ ಖುಷಿ ಆವೊಂತುಂಡು ಅಚ್ಪರ್ ರೂಪಾಯಿ ತಿಕ್ಕುನಗ.
ಬೊಕ್ಕ ಮಲ್ಲ ಅಮೌಂಟ್. ಹ್ಮ್
ಅವು ವಾರಗ್ ಪೂರ ಬೇಲೆ ಮಲ್ತ್ ಸಾವಿರ ರೂಪಾಯಿ ಆನಗನೆ ಎಂಕ್ಲೆಗ್ ಬಾರಿ ಖುಷಿ ಆವೊಂದಿತ್ತುಂಡು.
ಇತ್ತೆ ಅಚ್ಪರ್ಪೈಡ್ ಒಂಜಿ ಒಡೆಗ್ಲ ಚಿಕ್ಕಮಂಗ್ಳೂರ್ಗ್ಲ ಪೋದ್ ಬರ್ರ ಆಪುಜಿ.
ಪೋಲಿ ಬರ್ರ ಅಪ್ಪುಜಿ.
ಹಾ ಬರ್ರ ಆಪುಜಿ ಆತಾ.
ಹ್ಮ್.
ಕಂಡ ದಪ್ಪ ಇಪ್ಪುನಗ ಪನ್ಪೆ
ಹಂಗ ಗೈಸ್ ಒಂತೆ ಹುಷಾರಿತ್ತುಜಿ, ಹುಷಾರಿಜ್ಜಿ ದಾಲ ಮಲ್ಪರ ಆಪುಜಿ. ಒಂತೆ ರಿಕವರ್ ಆತೆ ಒಂಜಿ ವಾರ ಅಂಡು.
ದಾಲ ಉಪ್ಪು ನೀರ್ ದಾಲ ಇಜ್ಜಿ ಪಾಪ.
ನುಪ್ಪು ನೀರು ಇಜ್ಜಂದು ಇಜ್ಜಿ ಗೈಸ್, ಉಪ್ಪು ನೀರು ಪೂರ ತಿನ್ನೊಂದುಲ್ಲೆ ಪರೊಂದುಲ್ಲೆ. ಆ ಬೊಕ್ಕ ಒಂದು ಕಂಡಡ್ ಕೆಯಿ ಮಾತ ಕೊಯ್ಯರ್ ಇಪ್ಪುಂಡು ಅದಾಗ ಮಾತ ಮೇರ್ ಪನ್ಪೇರ್ ಗೈಸ್ ಬಲೆ.
ಹ್ಮ್ ಅಪಗೊಂದು ನರ್ತೆ ನರ್ತೆ ಪೆಜ್ಜರ ಬಂದು
ಹ್ಮ್ ನರ್ತೆ ಪೆಜ್ಜರ್. ಹ್ಮ್ ಅವು ಮೀನ್ ಮಾತ ಬರ್ಪುಂಡತ್ತೆ ಅವು ಪೂರ ಯಪ್ಪ ಕಂಡಡ್ ಪೂರ ಮೀನ್ ಪೂರ ಬತ್ದು ಇನ್ನ ಒಂದ್ಪೇರು ಉಬ್ಬೇರ್ ಮಾತ ಬರ್ಪುಂಡು ಗೇತ.
ನಾವು ಜೂನ್ ಜುಲೈ ಅದ
ಹ್ಮ್ ದಾದನ ಅದಾಗೊರ ಬರೋಡೆಂಕ್.
ನೆಟಂಚ ಹಳ್ಳ ಇತ್ತಲ್ಲ ನೀರ್ ಬರೋಂತಿತ್ತು
ಹಾ ಅಂದ್ ಅವು ಪೂರ ಮು ಪೂರ ಮುಚಿದ್ ಪೋತು ನಂದು.
ಅಡೆ ಅಲ್ಲ
ಹ್ಮ್
ಒಂದು ಪೂರ ಐತೆ ರಂಪ
ಅಂದೆ ಕಾರ್ದಿಂದ ಉಲಾಯ ಪೋಪುನ ನಂದು. ಇರ ತಿಂತಾರೆ ಎಂಕ್ಲ ಪನ್ಲೆ
ದಾಲ ಇಜ್ಜಿ ಯಾ ದಾಲ ಒನಸ್ ದಾಲ ಮುಟ್ಟೊಂದೇ ಇಜ್ಜಿ.
ಬೊಕ್ಕ ಉಪವಾಸನೆ
ಒಲ್ಲ ನಿಕ್ ಹುಷಾರಿಜ್ಜಿನ್ ಪನ್ನೆರಡು ದಿಂಚ ಒನಸ್ ಪೂರ ದಾಲ ಇಜ್ಜಿ.
ನಂಬಿಯರ್ ಅಕ್ಲು ಪೂರ ಏರ ನನ ಕಂಡದುಲೈ ಬತ್ತದ
ಅಕ್ಲು ಮೀನ್ ತೂವೊಂದಿತ್ತಾರ್ಂಡ ಅಕ್ಲೆ ಖುಷಿ ಆವತೆ.
ಅಕ್ಲೆನ ಕಂಡಂತ ಪೊರ ಬೈದಂದು.
ಮೂಲ ಕ್ರಿಕೆಟ್ ಗೊಬ್ಬುನ ಮುಲ್ಪ
ಓಲು ಅಂದ ಅಂದತೆ ಈತ್ ದೂರ ಬರ್ಪೇರಾ
ಹಾ
ಅಲ್ಲಿ ಯಾನ್ ಅಲ್ಪನೆ ಗೊಬ್ಬು ನಂದೇನದ್ ನಕಲ್ ಪೂರ.
ಯಾನ್ ಅಲ್ಪ ಅಂದೆ
ನೆಟೆ ಬತ್ತದು ನೆಟೆ ಬಯ್ಯಾಡ್ ಬತ್ತು ಕ್ರಿಕೆಟ್ ಗೊಬ್ಬುವೆರ್ ಗೈಸ್ ನೆಟೆ. ಎಂಕಾಲ ಊರ್ದ ಜವಾನೇರು.
ಬೂರಚಿ ಐಕ್ ಮಿನಿ ಎಂಕ ಎನಡ್ದಂತೂ ದರ್ತ ಪೋರಂತೂ ಆಪುಜಿ ಬೂರಿಯಂಡ ಜಾಗ್ರತೆ. ಬುಡ್ದು ಬುಡ್ದು ಬಲ್ಪುನನೇ ಯಾನ್.
ಮೇರ್ ಅಂಚನೆ ಮಲ್ಪೆರ್ ಗೈಸ್ ಯಾನ್ ಬೂರ್ದು ಸೈತುಂಡಲ ಬರಯೆರ್.
ನಮ್ಮನೆ ಕೆರಿಯರ್ನೆಲ್ಲ ನಮ್ಮ ಎರೆಗ್ಲ ಗೊತ್ತಾಪುಜಿ ಪೋಯ್ ನಮ್ಮ ಫಸ್ಟ್.
ಈ ಮೂಲೆಗಾರಂಟು ಒಂಬ ಇದತೆ.
ಸಾಕಾಂಡದ.
ಹ್ಮ್ ಗೈಸ್, ವಾಪಸ್ ಪೋಂದುಲ್ಲ ಇತ್ತೆ. ಅವು ಗೊಬ್ಬರ ಪಾಡೊಂದುಲ್ಲೆರ್ ಮತ್ತೆ ಗೊಬ್ಬರ ಕಾಣತಿತ್ತೆರ್.
ಹ್ಮ್. ಸಾಕಾಂಡಪ್ಪ.
ಸಾಕಂಡ್ ಗೈಸ್, ವಾಪಸ್ ಪೋಂದುಲ್ಲ. ಬಜಿ ಕಂಡ ಬಲಿ ಬತ್ತಿನ ನಾನು ಬತ್ತಿನಾನೇ ಅಂದು.
ದಾಲ ತಿನ್ನರಂತೂ ದಾಲ.
ತಿನ್ನರ ತಿಕ್ಕಿಜಿದಾಲ. ಎಸ್ ಗೈಸ್, ವಿಡಿಯೋ ವಿಡಿಯೋಗೆ ಎಂಡ್ ಮಲ್ತೊಂದುಲ್ಲೆ. ಸೊ ಇನಿ ತಡ್ಡೆ ಖುಷಿ ಆಂಡ್ ದಾಯೆ ಪಂಡ ಒಂಚೂರು ಚೈಲ್ಡ್ಹುಡ್ ಮೆಮೊರೀಸ್ ಪೂರ ಎಂಕ್ಲ ಅಪ್ಪಗಲ ಅಂಚೆನೆ ಮಲ್ತೊಂತ ಗೈಸ್. ಒಂಜಿ ಗಲ್ಗೆ ಇಲ್ಲಡ್ ಕುಲೊಂತುಜ, ಅಂಚೆನೆ ಕಂಡ ಮತ ಬಲಿ ಬರ್ಪುನ ಏರೇರ್ನ ತೋಟ ನೂರ್ನ ಬೊಕ್ಕ ಬೊಕ್ಕ ದಾದ ಪಂಡ ಬಜಿ ಇಲ್ಲಡಂತೂ ಇತ್ತೊಂತುಜ, ಪೊಕ್ಕಡೆ ಗೊಬ್ಬುನ ಪತ್ತುನ ಅವೇನೆ ಪೂರ ಮಲ್ತೊಂತ. ಸೊ ಅಂಚಾದ್ ಇನ್ನಂತ ಇತ್ತಜೆರು ಏರ್ಲ ಇಜ್ಜಿ ಪಂಡ ಪಂಡ ಇನಿ ಹಿಡ್ದು ಬೊಕ್ಕ ಕೋಡೆಡ್ ಬೊಕ್ಕ ಪೂರ, ಸಾರಿ, ಮೊರನಿಡ್ ಬೊಕ್ಕ ಸ್ಟಾರ್ಟ್ ಆತುಂಡು ಕಾಲೇಜ್. ಚಿಜ್ಜಿ ಕೋಡೆಡ್ ಬೊಕ್ಕ ದಾನ ಅಂಚ ಇನಿ ಪೂರ ಮಂಡೆ ಆತ. ಇಂಚ ಇನಿ ಪೂರ ಜೋಕುಲು ಪೂರ ಸ್ಕೂಲು ಮಾತ ಪೋತೆರ್, ಸ್ಕೂಲ್ ಕಾಲೇಜಸ್ ಮಾತ ಇನಿ ಸ್ಟಾರ್ಟ್ ಆತಿ, ಅಂಚ ಪೋತೆರ್. ಬೊಕ್ಕ ನನ ದಾದ ಪಂಡ ಎಂಕಲ ಏಜ್ ದಕ್ಲು ಪೂರ ಇರ್ತೆ, ಅರ್ಧಕ್ಕರ್ಧ ಜನ ಉಲ್ಲ ಮೂಲು, ಅರ್ಧಕ್ಕರ್ಧ ಜನ ಮುಲ್ದುರ್ದು ಬೇತೆ ಜಾಬ್ ಮಲ್ತೊಂದು ಮಲ್ಪರ ಅಂಚ ಪೂರ ಪೋತೆರ್. ಬೊಕ್ಕ ಬೊಕ್ಕ ಪೂರ ಮದಿಮೆ ಆತೆರ್. ಸೊ ಅಂಚಾದ್ ಏರ್ಲ ಇತ್ತೆ ಇಜ್ಜ, ಇತ್ತೆ ಎಂಕ್ಲು ಉಲ್ಲ ಒಂತೆ ಜನ ಮಾತ್ರ ಆತೆ ಗೈಸ್, ಆತೆ ಪನೊಲಿ ಆತೆ. ಎಸ್ ಗೈಸ್, ಈ ವಿಡಿಯೋ ನಾನು ಇಡೀ ಎಂಡ್ ಮಲ್ತೊಂದುಲ್ಲೆ. ಸೊ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿತ್ತು ಪಂಡ ಲೈಕ್, ಶೇರ್, ಕಮೆಂಟ್ ಅಂಚನೆ ಪ್ಲೀಸ್ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ ಗೈಸ್. ಈತೆ ಗೈಸ್, ಈತೆ ಒಂಜಿ ಪನೊರ ಇತ್ತುಂಡು. Bye bye.